ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ನಡೀತಾ ಇರುವಂಥ 22ನೇ ಚಿತ್ರಸಂತೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಹಳ ಸಂತೋಷದಿಂದ ಚಿತ್ರಸಂತೆ ಉದ್ಘಾಟಿಸಿದ್ದೇನೆ. ಚಿತ್ರಸಂತೆ ಮಹಿಳೆಯರಿಗಾಗಿ ಮಾಡಿದ್ದು ಸಂತೋಷವಾಗಿರುವಂಥ ವಿಚಾರ. ಚಿತ್ರಸಂತೆ ಉದ್ಘಾಟನೆ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರತಿ ಸಲ ಚಿತ್ರಸಂತೆಯಲ್ಲಿ ಸಾವಿರಾರು ಕಲಾರಸಿಕರು ಭಾಗಿಯಾಗ್ತಾರೆ. ಈ ಬಾರಿಯೂ ಹಲವಾರು ಭಾಗಗಳಿಂದ ಕಲಾವಿದರು ಭಾಗಿಯಾಗಿದ್ದಾರೆ. ಬೆಂಗಳೂರಿನ ನಾಗರಿಕರು ಚಿತ್ರಸಂತೆಗೆ ಬನ್ನಿ ಅಂಥೇಳಿ ಮುಖ್ಯಮಂತ್ರಿಗಳು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕಲಾವಿದರನ್ನ ಪ್ರೋತ್ಸಾಹಿಸುವ ಕೆಲಸ ಮಾಡಿ, ಪ್ರತಿ ಮನೆ ಮನೆಯಲ್ಲೂ ಒಂದೊಂದು ಕಲೆಯ ಫೋಟೋಗಳನ್ನು ಇಟ್ಕೊಳ್ಳಿ, ಈ ಮೂಲಕ ಎಲ್ಲ ಕಲಾವಿದರ ಬೆಳವಣಿಗೆಗೆ ಸಹಾಯ ಆಗುತ್ತೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಿತ್ರಸಂತೆಯನ್ನು ಉದ್ಘಾಟಿಸಿದ ಬಳಿಕ ಈ ಮಾತುಗಳನ್ನು ಹೇಳಿದ್ದಾರೆ. ಗಮನಿಸ್ತಾ ಇರಬಹುದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ನಡೀತಾ ಇರುವಂಥ 22ನೇ ಚಿತ್ರಸಂತೆಯನ್ನು ಉದ್ಘಾಟಿಸಿದ್ದಾರೆ. ಚಿತ್ರಕಲಾ ಪರಿಷತ್ನವರು ನಡೆಸ್ತಾ ಇರುವಂಥ 22ನೇ ಚಿತ್ರಸಂತೆಯ ಸೊಬಗನ್ನ, ವೈಭವವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಈ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ಸಾಕಷ್ಟು ಕಲಾವಿದರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಚಿತ್ರಕಲಾ ಪರಿಷತ್ನಲ್ಲಿ ಕಣ್ಮನ ಸೆಳೀತಾ ಇದೆ ಚಿತ್ರಸಂತೆ. ಈ ಬಾರಿ ಹೆಣ್ಣು ಮಕ್ಕಳಿಗೆ ಚಿತ್ರಸಂತೆಯನ್ನು ಅರ್ಪಣೆ ಮಾಡಲಾಗಿದೆ. ಹೆಣ್ಣು ಭ್ರೂಣ ಹತ್ಯೆ ಸೇರಿದಂತೆ ಹೆಣ್ಣು ಮಕ್ಕಳ ಕುರಿತು ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯ ಇಲ್ಲಿ ಆಗ್ತಾ ಇದೆ. ಹೆಣ್ಣು ಮಗುವಿನ ಮುಖದ 35 ಅಡಿ ಎತ್ತರದ ಕಲಾಕೃತಿಯನ್ನು ನಿರ್ಮಿಸಲಾಗಿದೆ. ದೇಶದ ವಿವಿಧ ಭಾಗಗಳಿಂದ 1500 ಕಲಾವಿದರು ಚಿತ್ರಸಂತೆಯಲ್ಲಿ ಭಾಗಿಯಾಗಿದ್ದಾರೆ. 11 ಗಂಟೆಗೆ ಚಿತ್ರಸಂತೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿದರು. ಎತ್ತ ನೋಡಿದ್ರು ಕಣ್ಣು ಹಾಯಿಸಿದ್ರು, ಎತ್ತ ಕಣ್ಣು ಹಾಯಿಸಿದ್ರು ನಿಮಗೆ ಕಾಣ್ತಾ ಇರೋದು ಬರೀ ಕಲೆಗಳು, ಚಿತ್ರಗಳು.
ಅವರನ್ನ ಸ್ವಾಗತಿಸಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಎತ್ತ ನೋಡಿದ್ರು ಕಲಾಚಿತ್ರಗಳು, ಹೆಣ್ಣಿನ ಚಿತ್ರಗಳೇ ಹೆಚ್ಚಾಗಿ ಕಾಣ್ತಾ ಇದೆ.
ಕರ್ನಾಟಕದ ಅರ್ಬನ್ ಡೆವಲಪ್ ಸ್ವಾಗತ ಮಾಡ್ತೇನೆ.
ಹೆಣ್ಣು ಭ್ರೂಣ ಹತ್ಯೆ, ಬಾಲ್ಯ ವಿವಾಹ ಸೇರಿದಂತೆ ಹೆಣ್ಣು ಮಕ್ಕಳ ರಕ್ಷಣೆ ಕುರಿತು ಜಾಗೃತಿಯನ್ನ ಮೂಡಿಸಲಾಗ್ತಾ ಇದೆ.
ನಮ್ಮ ಲಕ್ಷ್ಮೀಪತಿ ಬಾಬು ಅವರನ್ನು ಸ್ವಾಗತ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೇನೆ.
ದೇಶದ ವಿವಿಧ ಭಾಗಗಳಿಂದ 1500 ಕಲಾವಿದರು ಚಿತ್ರಸಂತೆಯಲ್ಲಿ ಭಾಗಿಯಾಗಿದ್ದಾರೆ.
ಈ ಭಾಗದ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ PC Mohan ರವರು, PC Mohan ರವರು ಲೋಕಸಭಾ ಸದಸ್ಯರಾಗಿ ನಿರಂತರವಾಗಿ ನಮಗೆ ಬೆಂಬಲವನ್ನು ಕೊಟ್ಕೊಂಡು ಬಂದ್ರೆ ಸುಬ್ರಹ್ಮಣ್ಯ ಕುಕ್ಕರ್ ಅವರನ್ನ ಸ್ವಾಗತಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಅವರದ್ದೇ ಆದಂತಹ ಕಲಾಕೃತಿಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಕರ್ನಾಟಕದ ಜೊತೆಗೆ ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಗೋವಾ, ಮಹಾರಾಷ್ಟ್ರ, ಪಂಜಾಬ್, ಪಶ್ಚಿಮ ಬಂಗಾಳ, ಒಡಿಶಾ ಸೇರಿದಂತೆ ವಿವಿಧ ರಾಜ್ಯಗಳ ಕಲಾವಿದರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ.
ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಮತ್ತು
ಗಮನಿಸ್ತಾ ಇರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ.
ಸನ್ಮಾನ್ಯ ಮಡಿಕೇರಿ ವಿಧಾನಸಭಾ ಅವರನ್ನ ಸ್ವಾಗತಿಸಬೇಕು ಅಂತ ವಿನಂತಿ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡೋಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಿತ್ರಕಲಾ ಪರಿಷತ್ನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಈ ಬಾರಿಯ ಚಿತ್ರಸಂತೆ ಹೇಗಿದೆ, ಹಾಗೇನೆ ಎಷ್ಟೆಲ್ಲ ಕಲಾವಿದರು ಇಲ್ಲಿ ಭಾಗಿಯಾಗಿದ್ದಾರೆ? ಈ ಬಾರಿ ವಿಶೇಷ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗಾಗಿ ಚಿತ್ರಸಂತೆಯನ್ನು ಏರ್ಪಡಿಸಲಾಗಿದೆ ಅನ್ನುವಂಥದ್ದಾಗಿ ಗೊತ್ತಾಗ್ತಾ ಇದೆ. ವಿಶೇಷತೆಯನ್ನು ಹೇಳ್ತಾ ಹೋಗೋದಾದ್ರೆ.
ಖಂಡಿತವಾಗೂ ಸಂಪತ್ತು, 22ನೇ ವರ್ಷದ ಚಿತ್ರಸಂತೆಯನ್ನು ಇವತ್ತು ಅದ್ದೂರಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಉದ್ಘಾಟನೆ ಮಾಡಿರುವಂಥದ್ದು. ಜೊತೆಗೆ ಕಲಾ ರಸಿಕರನ್ನು ಸೆಳೆಯುವಂಥ ಕೆಲಸ ಜೊತೆಗೆ ಕಲಾ ರಸಿಕರಿಗೆ ಒಂದು ಬೆಂಬಲವಾದಂತಹ ಬೆಲೆಯನ್ನು ಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಕೂಡ ಈ ಒಂದು ಸಂದರ್ಭದಲ್ಲಿ ಚಿತ್ರಸಂತೆಯನ್ನು ಆಯೋಜನೆ ಮಾಡಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಒಂದಿಲ್ಲೊಂದು ಥೀಮನ್ನು ಇಟ್ಟುಕೊಂಡು ಚಿತ್ರಸಂತೆಯನ್ನು ಉದ್ಘಾಟನೆ ಮಾಡುವಂಥ ಕೆಲಸ ಮಾಡ್ತಾರೆ. ಆ ರೀತಿಯಾದಂಥ ಥೀಮು ಎನ್ನುವಂಥದ್ದು ಈ ಬಾರಿ ಹೆಣ್ಣು ಮಕ್ಕಳಿಗೆ ಬೆಲೆಯನ್ನು ಕೊಡಬೇಕು, ಹೆಣ್ಣು ಮಕ್ಕಳಿಗೆ ಆಗ್ತಿರುವಂಥ ದೌರ್ಜನ್ಯವನ್ನು ಕಡಿಮೆ ಮಾಡಬೇಕು, ಸೇರಿದಂತೆ ನಾನಾ ರೀತಿಯಂಥ ಸಮಸ್ಯೆಗಳು ಹೆಣ್ಮಕ್ಳು ಏನು ಅನುಭವಿಸ್ತಾ ಇದ್ರು ಅದೆಲ್ಲದಕ್ಕೂ ಕೂಡ ಮುಕ್ತಿ ಸಿಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಅದೇ ಥೀಮನ್ನು ಇಟ್ಟುಕೊಂಡು ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಚಿತ್ರಸಂತೆಯನ್ನು ಈ ಬಾರಿ ಆಯೋಜನೆ ಮಾಡುವಂಥದ್ದು. ಚಿತ್ರಸಂತೆಯ chitrakala parishat ಏನಿದೆಯೋ ಅದರ ಮುಂಭಾಗದಲ್ಲೇ ಒಂದು ಕಲೆಯ ಮೂಲಕವಾಗಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಕಲಾ ಚಿತ್ರವನ್ನು ನಿರ್ಮಾಣ ಮಾಡುವಂಥ ಕೆಲಸ ಚಿತ್ರಸಂತೆಯ ಪ್ರಮುಖವಾದಂತಹ ಉದ್ಘಾಟಕರು ಸೇರಿದಂತೆ ಇಲ್ಲಿನ ಆಡಳಿತ ತಂಡ ಏನಿದೆಯೋ ಅದೆಲ್ಲವನ್ನೂ ಕೂಡ ಈ ಚಿತ್ರವನ್ನು ಬಿಡಿಸುವಂತಹ ಮೂಲಕವಾಗಿ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಚಿತ್ರವನ್ನು ಬಿಡಿಸಲಾಗಿದೆ. ಹೆಚ್ಚು ಕಡಿಮೆ 30-35 ಅಡಿಯ ಈ ಒಂದು ಚಿತ್ರ ಏನಿದೆಯೋ ಎಲ್ಲರ ಕಣ್ಮನ ಸೆಳೀತಾ ಇದೆ. ಗೌರವ ಕೊಡುವಂಥ ನಿಟ್ಟಿನಲ್ಲಿ ಏನು ಜನರು ಬಂದು ನೋಡ್ತಾ ಇದ್ದಾರೋ ಈ ಒಂದು ಥೀಮನ್ನು ನೋಡಿಕೊಂಡೇ ಒಂದು ರೀತಿಯಂಥ ಆಶಾಭಾವನನ್ನು ವ್ಯಕ್ತಪಡಿಸುವಂಥ ಕೆಲಸ ಆಗ್ತದೆ. ಇನ್ನು ನೋಡೋದಾದರೆ ಎಡಭಾಗದಲ್ಲಿ ನೋಡೋದಾದರೆ ಜೊತೆಗೆ ಬಲಭಾಗದಲ್ಲೂ ಕೂಡ ಸಾಕಷ್ಟು ಸ್ಟಾಲ್ಗಳು ಬಂದಿರುವಂಥದ್ದು. ಚಿತ್ರ ರಸಿಕರೇನಿದ್ದರು ಕರ್ನಾಟಕ, ಕೇರಳ, ತಮಿಳುನಾಡು ಸೇರಿದಂತೆ ನಾನಾ ಭಾಗದಿಂದ 8 ಜಿಲ್ಲೆಗಳಿಂದ ಸೇರಿದಂತೆ, ಅಂದರೆ 8 ರಾಜ್ಯಗಳಿಂದ ಸೇರಿದಂತೆ ನಾನಾ ಭಾಗಗಳಿಂದಲೂ ಕೂಡ ಈ ಒಂದು ಚಿತ್ರ ತಂಡಗಳೇನಿದ್ದಾರೆ, ಬಿಡಿಸುವಂಥ ಕಲಾವಿದರೇನಿದ್ದಾರೆ ಅದರ ಅವರೆಲ್ಲರೂ ಕೂಡ ಭಾಗಿಯಾಗಿ ಈ ಒಂದು ಚಿತ್ರಸಂತೆಯಲ್ಲಿ ಭಾಗಿಯಾಗಿರುವಂಥದ್ದು ನೋಡ್ತಾ ಹೋಗ್ಬೋದು. ಆ ಚಿತ್ರಗಳು ಯಾವ್ಯಾವ ಚಿತ್ರಗಳು ಜನರಿಗೆ ಇಷ್ಟ ಆಗ್ತಾ ಇದೆ ಅಂದರೆ ಇಲ್ಲಿ ಬಂದಿರುವಂಥವ್ರು ಏನು ಜನರಿದ್ದಾರೋ ಆ ಇಷ್ಟ ಆಗುವಂಥ ಚಿತ್ರದ ಒಂದು ನೋಡಿ ಅವರಿಗೆ ಗೌರವವನ್ನು ಕೊಟ್ಟು, ಅಂದರೆ ಸೇಲ್ ಇರುವಂತಹ ಕಾರಣದಿಂದಾಗೂ ಕೂಡ ಈ ಒಂದು ಚಿತ್ರಗಳಿಗೆ ಬೇಕಾಗಿರುವಂಥ ಚಿತ್ರಗಳನ್ನು ತೆಗೆದುಕೊಂಡು ಹೋಗುವಂಥ ಕೆಲಸ ಕೂಡ ಒಟ್ಟಾರೆಯಾಗಿ ಇಲ್ಲಿ ಆಗ್ತಾ ಇದೆ. ಅಂದರೆ ಈ ಒಂದು ಚಿತ್ರಸಂತೆ ಏನಿದೆ ಬೆಳಗ್ಗೆ 6 ಗಂಟೆಯಿಂದಲೇ ಆರಂಭ ಆಗಿರುವಂಥದ್ದು. ಜೊತೆಗೆ ಸಂಜೆವರೆಗೂ ಕೂಡ ಹೆಚ್ಚು ಕಡಿಮೆ 7 ಗಂಟೆ, 8 ಗಂಟೆ, 9 ಗಂಟೆವರೆಗೂ ಕೂಡ ಈ ಒಂದು ಚಿತ್ರಸಂತೆ ಇಲ್ಲಿರುವಂಥ ಕಾರಣದಿಂದಾಗಿ ಸಾಕಷ್ಟು ಜನರು ಕೂಡ ಬಂದು ಹೋಗುವಂಥ ಕೆಲಸ ಆಗ್ತಾ ಇದೆ. ಬೆಳಗ್ಗೆ 6 ಗಂಟೆಗೆ ಸಾವಿರಾರು ಜನ ಬಂದಿರುವಂಥದ್ದು. ಜೊತೆಗೆ ಇಲ್ಲಿ ಏನಿರಂದ್ರೂ ಕೂಡ 2000ಕ್ಕೂ ಹೆಚ್ಚು ಈ ಒಂದು ಸ್ಟಾಲ್ಗಳನ್ನು ಇಟ್ಟಿದ್ದು ಎಲ್ಲರಿಗೂ ಕೂಡ ಗೌರವ ಕೊಡಬೇಕು ಎನ್ನುವಂಥ ನಿಟ್ಟಿನಲ್ಲಿ ಪ್ರತಿ ರಸ್ತೆ ರಸ್ತೆಯಲ್ಲೂ ಕೂಡ ಸ್ಟಾಲ್ಗಳನ್ನ ಇಳಿಸಲಿಕ್ಕೆ ಚಿತ್ರಸಂತೆಯ ಒಂದು ಆಯೋಜನೆ ಮಾಡುವಂಥ ಕೆಲಸ ಏನಾಗಿದೆ ಅದು ಗೌರವ ರೂಪದಲ್ಲಿ ಕೊಡುವಂಥ ಕೆಲಸ ಒಟ್ಟಾರೆಯಾಗಿ ಆಗಿರುವಂಥದ್ದು.
Okay,
ಸಂಪತ್.
thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸ್ವಾಗತ ಮಾಡ್ತೇನೆ. ನಮ್ಮ ಲಕ್ಷ್ಮೀಪತಿ ಬಾಬು ಅವರನ್ನು ಸ್ವಾಗತ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ತೇನೆ. ಈ ಭಾಗದ ನಮ್ಮ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.